ಹೈಪೋಥೈರಾಯ್ಡಿಸಮ್ ಮತ್ತು ಹೈಪರ್ ಥೈರಾಯ್ಡಿಸಮ್ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಾ ಹೋಗುವಂಥದ್ದು. T3 T4 TSH ಅಂತ ಹೇಳ್ತಾರೆ. TSH ಲೆವೆಲಲ್ಲಿ ಹೆಚ್ಚಾಗ್ತಾ ಹೋಗುವಂಥದ್ದು. ಲೇಡೀಸಲ್ಲಿ ನೋಡಿ, ಥೈರಾಯ್ಡ್ ಇದ್ದವರಿಗೆ ಮ್ಯಾಕ್ಸಿಮಮ್ ಜನಕ್ಕೆ ಯೂಟ್ರಸ್ ಪ್ರಾಬ್ಲಮ್ ಬರುತ್ತೆ. ಒಂದು ವಂಡರ್ಫುಲ್ ಆಗಿರೋ ಮುದ್ರಾನ ತೋರಿಸ್ತಾ ಇದ್ದೀನಿ. ಹೆಬ್ಬೆರಳನ್ನು ಹೀಗೆ ಒತ್ತಿಟ್ಕೊಂಡು ಉಳಿದ ಎಲ್ಲ ಬೆರಳುಗಳನ್ನು ಈ ರೀತಿ ಪ್ರೆಸ್ ಮಾಡಿ. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ಇವತ್ತಿನ ಸಂಚಿಕೆಯಲ್ಲಿ ಥೈರಾಯ್ಡ್ ಬಗ್ಗೆ ನೋಡೋಣ. ಹೈಪೋಥೈರಾಯ್ಡಿಸಮ್ ಮತ್ತು ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳ್ತಾರೆ. ಸೊ ಚಿಕ್ಕವರಿಂದನೇ ಕೆಲವರಿಗೆ ಸ್ಟಾರ್ಟ್ ಆಗಿರುತ್ತೆ. ಹೈಪರ್ ಅನ್ನೋದು ಕಡಿಮೆ ಜನಕ್ಕೆ ಇರುತ್ತೆ, ಹೈಪೋಥೈರಾಯ್ಡಿಸಮ್ ಅನ್ನೋದು ಜಾಸ್ತಿ ಜನಕ್ಕೆ ಇರುತ್ತೆ, ಅದರಲ್ಲೂ ಲೇಡೀಸಲ್ಲಿ ತುಂಬ ಜಾಸ್ತಿ. ಸೊ ಇಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಾ ಹೋಗುವಂಥದ್ದು. T3 T4 TSH ಅಂತ ಹೇಳ್ತಾರೆ. TSH ಲೆವೆಲಲ್ಲಿ ಹೆಚ್ಚಾಗ್ತಾ ಹೋಗುವಂಥದ್ದು. ಅದಕ್ಕೆ ಜೀವನ ಪೂರ್ತಿ ಮಾತ್ರೆ ತಿಂತಾನೆ ಹೋಗ್ತಾರೆ. ಇದು ಖಂಡಿತ ತಪ್ಪು. ಯಾಕೆಂತಂದರೆ ಸೊ ನಮಗೆ ಥೈರಾಯ್ಡ್ ಅಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದಾಗ ನೀವು ಮಾತ್ರೆಗಳನ್ನು ತಗೊಂಡಾಗ ನಮ್ಮ ಪಿಟ್ಯುಟರಿ ಗ್ಲ್ಯಾಂಡ್ ಏನು ಮಾಡುತ್ತೆ, ಥೈರೋನಾಮ್ ಅನ್ನುವಂಥ ಒಂದು ಹಾರ್ಮೋನನ್ನು ಉತ್ಪತ್ತಿ ಮಾಡೋದನ್ನು ಕಂಪ್ಲೀಟಾಗಿ ನಿಲ್ಲಿಸುತ್ತೆ. ಅದು ಗ್ರೋತ್ ಹಾರ್ಮೋನ್ ನಮಗೆ ಬೇಕಾಗಿರುವಂಥದ್ದು. ಬೇರೆ ಹಾರ್ಮೋನ್ಗಳ ಇಂಬ್ಯಾಲೆನ್ಸ್ ಕೂಡ ಆಗುತ್ತೆ. ಲೇಡೀಸಲ್ಲಿ ನೋಡಿ, ಥೈರಾಯ್ಡ್ ಇದ್ದವರಿಗೆ ಮ್ಯಾಕ್ಸಿಮಮ್ ಜನಕ್ಕೆ ಯೂಟ್ರಸ್ ಪ್ರಾಬ್ಲಮ್ ಬರುತ್ತೆ. ಸೊ ಹಾಗಾದರೆ ಯಾಕೆ ಜೀವನ ಪೂರ್ತಿ ಮಾತ್ರೆ ತಿನ್ನಬೇಕು? ಅದು ಇಲ್ಲದೇ ಎಷ್ಟೋ ಟೆಕ್ನಿಕ್ ಇದೆ. ಮುದ್ರಾ ಥೆರಪಿ ಆಗಿರ್ಬೋದು, ಅಥವಾ ಇಲ್ಲಿ ಕೆಲವೊಂದು ಪರ್ಟಿಕ್ಯುಲರ್ ಪಾಯಿಂಟಲ್ಲಿ ಪ್ರೆಷರ್ ಕೊಡುವಂಥದ್ದು, ಪ್ರಾಣಾಯಾಮ, ಉಜ್ಜಯಿ ಪ್ರಾಣಾಯಾಮ ಅಥವಾ ಮಕಾರನ ಹೇಳುವಂಥದ್ದು ಅಂದರೆ ಉದ್ಗೀತ ಪ್ರಾಣಾಯಾಮ, ಇದನ್ನೆಲ್ಲ ಫಾಲೋ ಮಾಡ್ಕೊಂಡು ಹೋಗಬೇಕು. ಇವತ್ತು ನಿಮಗೆ ಒಂದು ವಂಡರ್ಫುಲ್ ಆಗಿರೋ ಮುದ್ರಾನ ತೋರಿಸ್ತಾ ಇದ್ದೀನಿ. ಸೊ ಮುದ್ರಾದ ಜೊತೆಗೆ ಮುದ್ರಾ ನ್ಯೂಮರಾಲಜಿ ಅಂತ, ಸೊ ಅಂದರೆ ಮುದ್ರಾ ಜೊತೆಗೆ ಕೆಲವೊಂದು ಸಂಖ್ಯೆಗಳು ಕೂಡ ನಮ್ಮ ಥೈರಾಯ್ಡ್ ಗ್ರಂಥಿನ ಉತ್ತೇಜನ ಮಾಡಲಿಕ್ಕೆ ಸಪೋರ್ಟ್ ಮಾಡುತ್ತೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ಕೊಡ್ತೀನಿ. ಈಗ ನೋಡ್ಕೊಳ್ಳಿ, ಹೆಬ್ಬೆರಳನ್ನು ಹೀಗೆ ಒತ್ತಿಟ್ಕೊಂಡು ಉಳಿದ ಎಲ್ಲ ಬೆರಳುಗಳನ್ನು ಈ ರೀತಿ ಪ್ರೆಸ್ ಮಾಡಿ. ತೋರು ಬೆರಳು ಮತ್ತು ಹೆಬ್ಬೆರಳಿನ ತುದಿ ಇದು ನೋಡಲಿಕ್ಕೆ ಶಂಖ ಥರ ಕಾಣಿಸುತ್ತಲ್ಲ, ಶಂಖ ಮುದ್ರಾ ಅಂತ ಹೆಸರು. ಸೊ ಇದನ್ನು ಜಾಸ್ತಿ ಹೊತ್ತು ಅಂದರೆ ಒಂದು 30 ನಿಮಿಷದವರೆಗೂ ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಬಂದಾಗ ನಿಮ್ಮ TSH level ಕೂಡ ಕಡಿಮೆ ಆಗುತ್ತೆ. ಮತ್ತು ಸಿಂಪ್ಟಮ್ಸ್, ತಲೆ ಕೂದಲು ಉದುರುತ್ತಾ ಇರುವಂಥದ್ದು, ಸ್ಕಿನ್ನೆಲ್ಲ ಪ್ರಾಬ್ಲಮ್ ಆಗುವಂಥದ್ದು, ಮತ್ತು ಒಬೇಸಿಟಿ, ತುಂಬ ದಪ್ಪ ಆಗ್ತಾ ಹೋಗ್ತಾರೆ. ಸೊ ಇದೆಲ್ಲದನ್ನು ಸರಿ ಮಾಡಿಕೊಂಡು ನಿಮ್ಮ TSH level ಕೂಡ ನಾರ್ಮಲ್ ಆಗಿರಬೇಕು. ಸೊ ಅದಕ್ಕೆ ಪೂರಕವಾಗಿರುವಂಥದ್ದು ಶಂಖಮುದ್ರ. ಸೊ ಇದನ್ನೆಲ್ಲ ಮಾಡ್ತಾ ಹೋಗಿ ನೈಸರ್ಗಿಕ ಚಿಕಿತ್ಸೆಯಲ್ಲಿ ಎಲ್ಲದೂ ಒಳ್ಳೆಯದಾಗುತ್ತೆ. ಹಾಗೆಯೇ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆಯಲ್ಲಿ ನಿಮಗೆ ಥೈರಾಯ್ಡ್ ಅಂದರೆ ವಿಶುದ್ಧ ಚಕ್ರನ ಆ್ಯಕ್ಟಿವೇಟ್ ಮಾಡ್ತಾ ಹೋಗ್ತೀವಿ. ಇದನ್ನೆಲ್ಲ ಮಾಡ್ತಾ ಹೋಗಿ ಆಗ ನಿಮಗೆ ಮಾತ್ರೆಗಳು ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.